ನ್ಯೂಟ್ರಲ್ ಆದ ಒಂದು ಸ್ಟ್ಯಾಂಡ್ ತಗೋತಾ ಇದ್ರ, you are wishing so much of good to her. ನಿಮ್ಮ ಹತ್ರ ಮಾತನಾಡ್ತಾ ಇದ್ರೆ ಏನು ಅನ್ಸುತ್ತೆ ಅಂತಂದರೆ, ಪಾಪ ಭಾಳ ಒಳ್ಳೆ ಮನಸ್ಸಿನ ವ್ಯಕ್ತಿ ಇವರು ಅಂತ ಅನ್ಸುತ್ತೆ. ಯಾಕೆ ಹಿಂಗೆ ಸಪ್ರೇಟ್? ಟೈಮಿಂಗ್ಸು ಪ್ರಾಬ್ಲಮ್ ಎಲ್ಲ ಕಪಲ್ಸಲ್ಲೂ ಬರುತ್ತೆ. ಯಾಕೆ ಸಪ್ರೇಟ್ ಆಗಬೇಕಾಯ್ತು? ಯಾಕೆ ನಿಮ್ಮಂಥವ್ರನ್ನ ಉಳಿಸ್ಕೊಳಕ್ಕಾಗಲಿಲ್ಲ ಅವ್ರಿಗೆ? ಅಥವಾ ನೀವಿಬ್ಬರು ಯಾಕೆ ಲೈಫಲ್ಲಿ ಮುಂದೆ ಹೋಗೋಕ್ಕಾಗಲಿಲ್ಲ ಅಂತ?
The thing is, ma'am, at that point of time ನಾನು IT, ನಾನು ಕೇಳಿದೆ ಅಲ್ವಾ, ನಾನು ITದಲ್ಲಿದ್ದೆ, ಅವ್ರು ಫಿಲಿಮ್ ಇಂಡಸ್ಟ್ರಿದಲ್ಲಿದ್ದರು.
ಹ್ಞೂ
And things were not that, the compatibility issue ಬಂದುಬಿಡ್ತು ಅಲ್ಲ ಆ ಟೈಮಲ್ಲಿ.
ಹ್ಞೂ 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 ಹ್ಞೂ
ಆ್ಯಂಡ್ ನಾನು ಬರೋದು, of course, being a husband, husband will expect that when a husband is back from office, wife should be there, this, that, and thing ಆಗ್ತಾ ಇರಲಿಲ್ಲ.
ಹ್ಞೂ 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 ಹ್ಞೂ
ಆ್ಯಂಡ್ ಫಿಲಮ್ ಇಂಡಸ್ಟ್ರಿ ಇದು ಅದು, ಸೊ ಆ ಮೈಂಡ್ ಸೆಟ್ ಆ ಟೈಮಲ್ಲಿ my age was like young blood, so ಆ ಮೈಂಡ್ ಸೆಟ್ ಸೆಟ್ ಆಗಿರಲಿಲ್ಲ. So we thought it's better to give up.
Okay, so ಆದರೂ ಒಂದು ನಿಮ್ಗೆ ಇವತ್ತು ನೀವು ಇಟ್ಕೊಂಡಿರೋ ಆ ಪ್ರೀತಿ ವಿಶ್ವಾಸನ ನೋಡಿದ್ರೆ ಎಲ್ಲೋ ಒಂದು ಕಡೆ ತುಂಬ ನೋವು ಪಟ್ಟಿರ್ತೀರೇನೋ ಅಂತ ಅನ್ಸುತ್ತೆ. ಸಹಜ ಅದು, not for you, for everybody it is ಬಹಳ ಸಹಜ ಅದು.
ಹಾಂ,
ಸಿನ್ಸ್ ನೀವೇ ಅದನ್ನು ಹೇಳ್ತಾ ಇರೋದ್ರಿಂದ ನಾನು ಕೇಳ್ತಾ ಇದ್ದೀನಿ ಅಷ್ಟೇ. ಸಹಜ ಅಲ್ವಾ? ಈಗ ಒಳ್ಳೆಯವರು ಅಂತ ನೀವೇ ಹೇಳ್ತಾ ಇದ್ರ, ಪವಿತ್ರ ಅವ್ರು ಒಳ್ಳೆಯವರು, ತುಂಬ ಒಳ್ಳೆಯವ್ರ ಜೊತೆ ಇದ್ದಾಗ ಅವ್ರನ್ನ ಕಳ್ಕೊಂಡಾಗ ದೂರ ಆದಾಗ ಸಹಜವಾಗಿ ಮನ್ಸಿಗೆ ನೋವಾಗತ್ತೆ.
ದೂರ ಹೋದ್ಮೇಲೆ ನಿಮಗೆ ಗೊತ್ತಾಗುತ್ತೆ ಮೇಡಮ್ ಅವ್ರು ಎಷ್ಟು ಒಳ್ಳೆಯವರು ಅಂತ.
ಹ್ಞೂ ಹ್ಞೂ
ಒಂದ್ಸತಿ if you lose something, then only you will be able to understand that no what I have lost.
ಹ್ಞೂ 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 ಹ್ಞೂ
So ಅದು ನನಗೆ ಆಮೇಲೆ ಗೊತ್ತಾಯಿತು ನಾನು what I have lost ಅಂತ.
ಓಕೆ, ನಿಮ್ಗೆ ಆಮೇಲೆ ರಿಯಲೈಸ್ ಆಯಿತು that.
ಆಮೇಲೆ ಇತ್ತು, ಪ್ರೀತಿ ಇತ್ತು, but realisation I thought K I have done.
So you repented, ನಾನು ಇನ್ನೂ ಚೆನ್ನಾಗಿ ಟ್ರೀಟ್ ಮಾಡ್ಬೋದಾಗಿತ್ತು ಅವಳನ್ನ, ಅಥವಾ
Not say repented, I get regretted.
regretted. Okay. You very honest sir. ಸತ್ಯ ಹೇಳಬೇಕು, ಯಾರೂ ಇಷ್ಟು ಪ್ರಾಮಾಣಿಕವಾಗಿ ಇನ್ನೊಬ್ರೆದುರು ನಾನು ಹಿಂಗಿದ್ದೀನಪ್ಪ ಅಂತ ಹೇಳ್ಕೊಳ್ಳೋದಿಲ್ಲ. Hats off to your honesty ಈ ವಿಚಾರದಲ್ಲಿ at least.
Thank you, ma'am.
Darshan ಕಡೆಯವರು ಈ ಇಡೀ ಪ್ರಕರಣದಲ್ಲಿ ಮೀಡಿಯಾನೇ ನಿಮ್ಮನ್ನ ಬಂದು ಮಾತಾಡ್ಸಿದೆ ಅಂದಾಗ ಇನ್ನೊಂದು ಪ್ರಶ್ನೆ ಬರುತ್ತೆ, ಯಾಕೆ darshan ಕಡೆಯವರು ಅಭಿಮಾನಿಗಳು ಅಥವಾ ಬೇರೆ ಯಾರಾದರೂ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರಾ? ಯಾಕೆ ಸಡನ್ಲಿ pavithra gowda ಅವರ ಮಾಜಿ ಪತಿ ಹೀಗೆ ಕ್ಯಾಮ್ರಾ ಮುಂದೆ ಬಂದರು? ಈ ಪ್ರಶ್ನೆಗಳೆಲ್ಲ ಬರುತ್ತೆ. ಈ ಹಿಂದೆ ಎಲ್ಲ ಬಂದಿಲ್ಲ, ಅಥವಾ it's kind of why at this point of time, who brought him in front of the camera, why is he in front, ಇದೆಲ್ಲ ಬರುತ್ತೆ ಸಹಜವಾಗಿ. ಈಗ ನೋಡ್ತಾ ಇರೋರ್ಗು ಒಂದು ಪ್ರಶ್ನೆ ಬರುತ್ತೆ.
ಹೌದು, ಕೇಳ್ತಾ ನೋಡಿ, ನಾನು ಇವಾಗ ನಾನು ರೋಡಲ್ಲಿ ಓಡ್ತಾ ಇರುವಾಗನು ತುಂಬ ಜನ, ಸರ್ ನೀವು ಬಂದ್ರಾ, ಬ್ಯಾಂಗ್ಳೂರ್ಗೆ ಬಂದ್ರಾ ಅಂತ.
ಹ್ಞೂ ಹ್ಞೂ
ಬಂದೆ. ಇಂಥ ಟೈಮಲ್ಲಿ ಯಾಕೆ ಬಂದ್ರಿ ಸರ್ ಅಂತ ಹೇಳಿದೆ.
ಹ್ಞೂ
ಏನೋ ಅದು ದೇವರು ಕರ್ಕೊಂಡು ಬಂದಿದ್ದಾರೆ. I was not at all aware by the time, till the time I was taking my flight, I was not knowing that Pavithra Gowda is getting release today. But once I came, as soon as I came to Bangalore, I just came to know that she is getting released.
ಹ್ಞೂ ಹ್ಞೂ ಹ್ಞೂ
See, it's fortune.
ಹ್ಞೂ ಹ್ಞೂ
ನಾನು ಹೇಳಿದೆ ಅಲ್ವಾ, God will take care of everything.
ಹ್ಞೂ ಹ್ಞೂ ಸೊ ಒಳ್ಳೇದಾಗಬೇಕು ಅನ್ನೋ ಒಂದು ಭಾವನೆ ಇದೆ ನಿಮಗೆ ಅಂತ. darshan ಅವ್ರ ಬಗ್ಗೆ ಅಂದರೆ ಅವ್ರ ಸ್ವಭಾವದ ಬಗ್ಗೆ ನೋಡಿ, ಇಲ್ಲೂ ಕೂಡ ಯಾಕೆ ಪ್ರಶ್ನೆ ಕೇಳಬೇಕು ಅಂದರೆ because of that ಸ್ವಭಾವ Pavithra got into trouble ಅಲ್ವಾ? ಅವರು ಕೂಡ ಜೈಲಿಗೆ ಹೋಗ್ಬೇಕಾಯ್ತು. ಆ ಆ್ಯಂಗರ್ ಇದೆಯಲ್ಲ, ಆ ಸಿಟ್ಟು ಅಥವಾ ಏನೋ ಹೊಡೆದ್ರು ಅಂತ ಹೇಳುವಂಥದ್ದು, ಅಥವಾ ಅಷ್ಟೊಂದು ಎಕ್ಸ್ಟ್ರೀಮ್ಗೆ ಹೋಗ್ಬೇಕಾಗಿತ್ತಾ ಅಂತ ಅವ್ರ ಸ್ನೇಹಿತರೆ ಕೆಲವರೆಲ್ಲ ಹೇಳ್ದ, ಅಷ್ಟು ಕೋಪ ಮಾಡ್ಕೊಳ್ಳೋದು ಬೇಡ ಇತ್ತು, ಅಷ್ಟು ಎಕ್ಸ್ಟ್ರೀಮ್ಗೆ ಹೋಗೋದು ಬೇಡ ಇತ್ತು ಅಂತ. ಏನು ಹೇಳ್ತೀರಾ?
ಕೋಪ ಅಂದರೆ ಮೇಡಮ್ ನೋಡಿ, ಇವಾಗ ನಾನೇ ಅಂದ್ಕೊಳ್ಳಿ, ಇವಾಗ ರೋಡಲ್ಲಿ ಒಂದು ಹುಡುಗಿ ಹೋಗ್ತಾ ಇದ್ದಾಳೆ ಅಂದ್ಕೊಳ್ಳಿ, ನಾನು ಅವ್ರಿಗೆ ಒಂದು ಎರಡು ಮಾತು ಕೆಟ್ಟದಾಗ ಹೇಳಿದ್ರೆ ಆ ಹುಡುಗಿ ಏನು ಮಾಡ್ತಾಳೆ, ತಕ್ಷಣ ಚಪ್ಪಲಿ ತಗೊಂಡು ಹೊಡಿತಾಳೆ ಅಲ್ವಾ? ಅಂಥ ಕೆಲಸ pavithra gowda ಅವರು ಎಷ್ಟು ದಿನ ಆ ಕೋಪನ ಕಂಟ್ರೋಲ್ ಮಾಡ್ಕೊಂಡಾದ್ಮೇಲೆ ಅವರು
ಅಲ್ಲಿ darshan ಅವ್ರಿಗಾದ್ರೂ ಗೊತ್ತಿಲ್ಲ ಅವರು ಏನು ಮಾಡಿದ್ದಾರೆ ಮಾಡಿಲ್ಲ ಅನ್ನೋದು court has to decide, but ಅವ್ರಿಗಾದ್ರೂ ಒಂದು ಆ ಸಿಟ್ಟಿನ ಮೇಲೆ ನಿಯಂತ್ರಣ ಬೇಕಿತ್ತೇನೋ ಅಂತ.
ಇದು ಮಾಡಿದ್ರು. ಹೌದು, ಅಂಥ ಜಾಗ ಮೇಡಮ್ ನೋಡಿ, don't take me wrong, okay. ಅಂಥ ಜಾಗದಲ್ಲಿ ಇವಾಗ ನೀವು ನಿಮಗೇನೆ ಯಾರಾದರೂ ಒಂದು ಕೆಟ್ಟದಾಗ ಒಂದು ಮಾತು ಹೇಳಿಬಿಟ್ರೆ ನೀವೇನು ಮಾಡ್ತೀರಾ? ನೀವು ಫಸ್ಟು ಹೊಡಿತೀರಾ, ಆಮೇಲೆ you will give a police complaint ಅಲ್ವಾ? ಅದೇ ಕೆಲಸ ಇಲ್ಲಿ. ಬಟ್ ಇಲ್ಲಿ ಏನಾಗಿದೆ ಅಂದರೆ ಪೊಲೀಸ್ ಕಂಪ್ಲೇಂಟ್ ಆಗಿಲ್ಲ, ಇವರು ಜಸ್ಟು ಹೊಡೆದಿದ್ದಾರೆ ಅಷ್ಟೇ, ಚಪ್ಪಲಿನಿಂದ ಹೊಡೆದಿದ್ದಾರೆ. ಅದು ನಾನು ಒಪ್ಕೊಂತೀನಿ. ಸೊ Pavithra Gowda ದಲ್ಲಿ ಇದರಲ್ಲಿ ತಪ್ಪು ಒಂದೇ ಏನಂದರೆ ಅವ್ರು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿಲ್ಲ ಅಂತ ಅಷ್ಟೆ, ಅದೊಂದು ತಪ್ಪು.
ಅಲ್ಲಿ ಬಟ್ ಅದು ಆ ಒಂದು ತಪ್ಪು ಒಂದು ಪ್ರಾಣ ಹೋಗೋ, ಯಾರಿಗೂ ಇನ್ನೊಬ್ರು ಪ್ರಾಣ ತೆಗೆಯೋ ಹಕ್ಕಿಲ್ಲ ಅಲ್ವಾ ಸರ್?
ಗೊತ್ತು ಮೇಡಮ್,
ಇನ್ನೊಬ್ರು ಪ್ರಾಣ ತೆಗೆಯೋದು ಅಂತ ಹೇಳುವಂಥದ್ದು ಹೀನಿಯಸ್ ಕ್ರೈಮ್ ಅದು. ಆಮೇಲೆ ನಿಮ್ಗೆ ಗೊತ್ತಿದೆ ಅಂತ ಅನ್ಕೋತೀನಿ, ರೇಣುಕಾಸ್ವಾಮಿನ ಕರ್ಕೊಂಡು ಬಂದು ಒಂದು ಕ್ಷಣದಲ್ಲಿ ಆಗಿರೋ ಘಟನೆ ಅಲ್ಲ ಇದೆಲ್ಲ. ಆತನನ್ನು ಗಂಟೆಗಟ್ಟಲೆ ದಿನಗಟ್ಟಲೆ ಆ ಪಟ್ಟಣಗೆರೆ ಶೆಡ್ಡಲ್ಲಿ ಕರ್ಕೊಂಬಂದು ಕೂರಿಸಿ ಚಿತ್ರಹಿಂಸೆ ಕೊಟ್ಟು ಊಟ ನೀರು ಕೊಡದೆ ತುಂಬ ಹೊಡೆದು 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 ಸಾಯಿಸಿರುವಂಥದ್ದು.
ಅದು I have no comments on this ma'am. ಯಾಕಂದರೆ ನಾನು ನೋಡಿಲ್ಲ, ನಾನು ಹೇಳೋಕ್ಕೂ ಆಗಲ್ಲ.
ನೀವು pavithra gowda ಅವ್ರಿಗೆ ತುಂಬ ತಾಳ್ಮೆ ಇದೆ ಅಂತ ಹೇಳಿದ್ರಿ, ಬಟ್ ಇದೆಲ್ಲ ಪೇಷನ್ಸ್ ಇದೆ ಅಂತ ಹೇಳಿದ್ರಿ.
ಪೇಷನ್ಸ್ ಇದೆ.
ಇದೆಲ್ಲ ಆಗ್ತಾ ಇರೋವಾಗ ಲೈಕ್ ಯಾರಿಗಾದ್ರೂ ಈಗ ಸಾಮಾನ್ಯವಾಗಿ ಹೆಣ್ಮಕ್ಳಿಗೆ ಒಂದು ಸೆನ್ಸ್ ಬರುತ್ತೆ, ನೋ ನೋ ನೋ, ಅವ್ರು ತಡೀತಾರೆ, ಯೂಶ್ವಲಿ ಜೊತೆಗಿರೋರ್ನ ತಡೀತಾರೆ, ಹೇ ಬೇಡಪ್ಪ ಬಿಡು ಬಿಡು ಆಯ್ತು ಹೋಗ್ಲಿ ಬಿಡು ಅತ್ಲಾಗೆ ಅಂತ ಹೇಳ್ತಾರೆ.
ಎಸ್, ಸರಿ.
ಲಾಸ್ಟ್ ಮೊಮೆಂಟ್ವರೆಗೂ ಅವರು ಅಲ್ಲಿ ಇದ್ದರು, ಅವ್ರಿಗೆ ಗೊತ್ತಾಗ್ತಾ ಇತ್ತಿದೆಲ್ಲ ಅಂತ ಹೇಳ್ತಾ ಇದ್ರು, ಸುದ್ದಿಗಳಿದ್ವು. ತಡಿಲಿಲ್ಲ ಯಾಕೆ ಅಂತ.
Pavithra Gowda ಅವರು ಲಾಸ್ಟ್ ವರ್ಕ್ ಇದ್ರ ಅಲ್ಲಿ?
ಇದ್ರು ಅಂತ ಅವ್ರಿಗೆ ಗೊತ್ತಾಗ್ತಾ ಇತ್ತು ಏನೇನಾಗಿದೆ ಅಂತ, ಅವ್ರಿಗೆ ಅಪ್ಡೇಟ್ ಇತ್ತು ಅಂತ ಒಂದಷ್ಟು ಸುದ್ದಿಗಳು ಬಂದವು. ಗೊತ್ತಿಲ್ಲ ನಮಗೇನು ಅವರು ನಿಜವಾಗ್ಲೂ ಅವರು ಇದ್ರಾ ಇಲ್ವಾ ಗೊತ್ತಿಲ್ಲ, ಬಟ್ ಅವ್ರಿಗೆ ಸುದ್ದಿ ಅಂತೂ ಇತ್ತು ಇಲ್ಲಿ ಏನಾಗ್ತಾ ಇದೆ.
ಇಲ್ಲ. If Pavithra Gowda ಅವರು ಲಾಸ್ಟ್ ವರ್ಕ್ ಅಲ್ಲಿ ಇದ್ದಿದ್ದರೆ ಇದಾಗ್ತಾ ಇರಲಿಲ್ಲ.
ಆಗ್ತಿರ್ಲಿಲ್ಲ ಅಂತ ಹೇಳ್ತೀರಾ ಅವ್ರಿಗೆ?
Pavithra Gowda ಇದ್ದಿದ್ದರೆ ಲಾಸ್ಟ್ ವರ್ಕು ಆಗ್ತಾ ಇರಲಿಲ್ಲ ನನ್ನ ಪ್ರಕಾರ.
ಸೊ ಇರಲಿಲ್ಲ ಅಂತೀರಾ? ಹ್ಞೂ ಹ್ಞೂ ಹ್ಞೂ
ನಾನು ನೋಡಿಲ್ಲ, ನನಗೂ ಗೊತ್ತಿಲ್ಲ. ಬಟ್ ಲಾಸ್ಟ್ ವರ್ಕು ಅಲ್ಲಿ Pavithra Gowda ಅವ್ರಿಗೂ ಲಾಸ್ಟ್ ವರ್ಕ್ ಇದ್ದಿದ್ದರೆ ಇದು ಈ ಇಷ್ಟು ದೊಡ್ಡ ಕೇಸ್ ಆಗ್ತಾನೇ ಇರಲಿಲ್ಲ.
ಹ್ಞೂ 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 ಸೊ ನಿಮಗೆ ಯಾರಾದರೂ ಹೇಳಿದ್ರ, sanjay singh ಅವ್ರಿಗೆ ಯಾರಾದರೂ, ನನಗೆ ಗೊತ್ತಿಲ್ಲ, ನೀವು at this point of time Pavithra needs help ಅಥವಾ ಅವ್ರಿಗೆ ಮೊರಲಿ ನಾನು ಹೇಳ್ತಿರೋದು, it's usually ಹಂಗಿರೋವಾಗ people try to gather help, no? So morally, ಯಾಕಂದರೆ ಒಂದು ಪಬ್ಲಿಕ್ ಇಮೇಜ್ ಬಂದ್ಬಿಡತ್ತೆ. ಯಾ ಪ್ಲೀಸ್, ಪಬ್ಲಿಕ್ ಇಮೇಜ್ ಬಂದ್ಬಿಡುತ್ತೆ ಸಹಜವಾಗಿ. ಈಗ ಇಡೀ darshan ಕೇಸಲ್ಲಿ ಏನಾಗಿದೆ ಅಂದರೆ, ಲಾಸ್ಟ್ 6 ಮಂತ್ಸಿಂದ not just because of media but court trials ನಡೀತಾ ಇತ್ತು, ಒಂದು ಒಪಿನಿಯನ್ ಕ್ರಿಯೇಟ್ ಆಗ್ತಾ ಬಂತು. ಆ pavithra gowda ಎಗನಿಸ್ಟ್ ಅಂತೂ ತುಂಬಾ ಒಂಥರ ಸ್ವಲ್ಪ ಕೆಟ್ಟ ಒಪಿನಿಯನ್ ಕ್ರಿಯೇಟ್ ಆಗ್ತಾ ಬಂತು. ಅಂದರೆ ಇವರಿಂದಾನೇ ಹಿಂಗಾಗಿದ್ದು ಅನ್ನೋ ಥರ ಒಂದು ಭಾವನೆ, darshan ಯಾಕೆ ಅವ್ರ ಜೊತೆ ಹೋಗಬೇಕಾಗಿತ್ತು ಅಥವಾ ಈ ಥರದ್ದೆಲ್ಲ ಜನಗಳು ಮಾತಾಡ್ತಾ ಇದ್ದದ್ದು. ಗೊತ್ತಿಲ್ಲ, ನಮ್ಗೆ ಬೇರೆಯವ್ರ ಜೀವನದ ಬಗ್ಗೆ ಕಮೆಂಟ್ ಮಾಡೋಕ್ಕೆ ನಮ್ಗೆ ಯಾವ ಹಕ್ಕು ಇಲ್ಲ. ಬಟ್ ಇದು since both are public personalities, crores of people follow them ಅಲ್ವಾ?
Yes.
ಅಲ್ವಾ? When you're a hero, you have got to fulfil a social responsibility, ಹೌದಾ ಅಲ್ವಾ?
That's true, yeah.
ಒಂದು ಸಮಾಜದ ಬಗ್ಗೆ ಒಂದು ಜವಾಬ್ದಾರಿ ಇರಬೇಕು. ನಾನು ಹಿಂಗೆ ಮಾಡ್ಬೋದಾ ಬೇಡವಾ, ಒಂಚೂರು ಎಚ್ಚರಿಕೆ ಇರಬೇಕು ಮೈ ಮೇಲೆ.
ಹೌದು, ಒಪ್ತೀನಿ, yes, of course, because whatever you show in your movies, a lesson, a social lesson, people try to follow those.
ಒಪ್ತೀರಾ? Exactly.
Exactly. But I think he is also human being. He also has a personal life. So ಆ ಪರ್ಸನಲ್ ಲೈಫಲ್ಲಿ ಅವ್ರು ಎಷ್ಟಂತ ಆ್ಯಕ್ಟಿಂಗ್ ಮಾಡ್ತಾರೆ ಮೇಡಮ್?
ಓಕೆ.
ನಿಮ್ಮ ಜೀವನನೂ ನೀವು ಇದ್ದೀರಾ, ನೀವು ಕ್ಯಾಮ್ರಾ ಮುಂದೆ ಒಂದು, ಕ್ಯಾಮ್ರಾ ಹಿಂದೆ ಒಂದು ಅಲ್ವಾ?
ಹ್ಞೂ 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 ಹ್ಞೂ
ಅದೇ ಥರ ಅವ್ರದ್ದು ಪರ್ಸನಲ್ ಲೈಫ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಆ ಪರ್ಸನಲ್ ಲೈಫಲ್ಲಿ whatever is doing, we can't comment on that, and no one knows ಕಿ ಅವ್ರ ಕ್ಯಾಮ್ರಾ ಮುಂದೆ ಏನೋ, ಕ್ಯಾಮ್ರಾ ಹಿಂದೆ ಏನೋ ಅಂತ.
ಹ್ಞೂ ಹ್ಞೂ ಹ್ಞೂ
ಒಬ್ಬರು ಪರ್ಸನಲ್ ಲೈಫಲ್ಲಿ ಇಂಟರ್ಫಿಯರ್ ಮಾಡೋದು, ಅವ್ರ ಬಗ್ಗೆ ಮಾತಾಡೋದು ತುಂಬ ತಪ್ಪದು.
ಹ್ಞೂ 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 ಬಟ್ ಏನಾಗುತ್ತೆ ಅಂತಂದರೆ, darshan ಅವರ ವಿಚಾರದಲ್ಲಿ ಯಾಕೆ ನಾವು ಇವತ್ತು ಮಾತಾಡ್ತಾ ಇದ್ದೀವಿ ಅಂತಂದರೆ, he's not just a hero, he's a public person, because people pay money. ಒಂದು ಸಿನಿಮಾ ನೋಡ್ಬೇಕಂತಂದರೆ ಮನುಷ್ಯರು ದುಡ್ಡು ಕೊಟ್ಟು ಹೋಗ್ತಾರೆ, ಆ್ಯಂಡ್ it's not.